Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ಕರ್ತನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ, ಯಾವುದೊಂದು ನೋವಿನಲ್ಲಿ, ಪ್ರಶ್ನೆಯಲ್ಲಿ ಅಥವಾ ಯಾವುದೊಂದು ಸಂಕಟದಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ. ಬನ್ನಿ, ನಾವು ಒಟ್ಟಾಗಿ ಕರ್ತನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise the Lord. ಶುಭ ಮುಂಜಾನೆ. ಬನ್ನಿರಿ, ನಾವೆಲ್ಲ ನಮ್ಮ ಸೃಷ್ಟಿಕರ್ತನಾದ ಯೇಸುವನ್ನು ಕೊಂಡಾಡುವ. ಎಂತಹ ರಕ್ಷಕ ಯೇಸು ನನ್ನ ತಂದೆಯು, ಎಂತಹ ಸ್ನೇಹಿತ ಯೇಸು ನನ್ನ ವಿಮೋಚಕನು, ಎಂತಹ ರಕ್ಷಕ ಯೇಸು ನನ್ನ ತಂದೆಯು, ಎಂತಹ ಸ್ನೇಹಿತ ಯೇಸು ನನ್ನ ವಿಮೋಚಕನು. ಹಾಲೆಲೂಯಾ, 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 ಹಾಲೆಲೂಯಾ. ನಮ್ಮೆಲ್ಲ ಪಾಪಗಳನ್ನು ಆತ ಹೊತ್ತನು, ನಮ್ಮೆಲ್ಲ ದ್ರೋಹಗಳನ್ನು ಆತ ಪರಿಹರಿಸಿದನು, ನಮ್ಮನ್ನು ವಿಮೋಚಿಸಲು ಆತ ಬಲಿಯಾದನು. ಯೇಸು ನನ್ನಯ ಆಪ್ತ ಸ್ನೇಹಿತನು. ಹಾಲೆಲೂಯಾ, Hallelujah. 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 Hallelujah.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಕೊಲೊಸ್ಸೆಯರಿಗೆ ಬರೆದ ಮೂರನೇ ಅಧ್ಯಾಯ ಹದಿನಾರನೇ ವಚನ, Colossian three chapter sixteen verse. ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ, ಸಕಲ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡಿಕೊಳ್ಳಿರಿ, ಬುದ್ಧಿ ಹೇಳಿರಿ, ಕರ್ತನ ಕೃಪೆಯನ್ನು ನೆನೆಸಿಕೊಳ್ಳುವರಾಗಿ ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನಿಮ್ಮ ಹೃದಯಗಳಲ್ಲಿ ದೇವರಿಗೆ ಗಾನ ಮಾಡ್ರಿ. Praise God, praise God. ಪ್ರಿಯರೇ, ಈಗ ತಾನೇ ನಾವು ಓದಿದಂಥ ವಾಕ್ಯ ಕೊಲೊಸ್ಸೆಯರಿಗೆ ಬರೆದ ಮೂರನೇ ಅಧ್ಯಾಯ ಹದಿನಾರನೇ ವಚನ, ಕ್ರಿಸ್ತನ ವಾಕ್ಯವು ಸಮೃದ್ಧಿಯಾಗಿ ನಿಮ್ಮ ಹೃದಯದಲ್ಲಿ ವಾಸಿಸಲಿ. Praise God. ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ. ಓಕೆ, ಸಕಲ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡಿಕೊಳ್ಳಿರಿ, ಬುದ್ಧಿ ಹೇಳಿಕೊಳ್ಳಿರಿ. Praise God. ಇಲ್ಲಿ ದೇವರ ವಾಕ್ಯ ಹೇಳ್ತಿದೆ, ಕ್ರಿಸ್ತನ ವಾಕ್ಯವು ಸಮೃದ್ಧಿಯಾಗಿ ನಿಮ್ಮಲ್ಲಿ ವಾಸಿಸಲಿ. ಇಲ್ಲಿ ಬೈಬಲ್ ಹೇಳ್ತದೆ ಕ್ರಿಸ್ತನ ವಾಕ್ಯ. Praise God. What is the word of Christ? ಕ್ರಿಸ್ತನ ವಾಕ್ಯ ಅಂತ ಹೇಳಿದರೆ ಕ್ರಿಸ್ತನು ಕ್ರೂಜೆಯಲ್ಲಿ ನಿಮಗೋಸ್ಕರ ಏನು ಮಾಡಿದ್ದಾನೆ? ನಂಬರ್ ಒನ್, ಕ್ರಿಸ್ತನು ಕ್ರೂಜೆಯಲ್ಲಿ ಮಾಡಿದ ರಿಸಲ್ಟ್, the ಪರಿಣಾಮವಾಗಿ ನೀವೇನಾಗಿದ್ದೀರಿ? ಕ್ರಿಸ್ತನು ಕ್ರೂಜೆಯಲ್ಲಿ ಮಾಡಿದ ಪರಿಣಾಮವಾಗಿ, ರಿಸಲ್ಟ್ ಆಗಿ ನೀವೇನನ್ನು ಹೊಂದಿದ್ದೀರಿ? ಈ ಮೂರು ಸಂಗತಿಗಳು. Praise God. ಕ್ರಿಸ್ತನು ನಿಮಗೋಸ್ಕರ ಕ್ರೂಜೆಯಲ್ಲಿ ಏನು ಮಾಡಿದ್ದಾನೆ? ಕ್ರಿಸ್ತನು ನಾವು ಪಾಪಿಗಳಾಗಿದ್ದಾಗ, ನಾವು ಅಪರಾಧಿಗಳಾಗಿದ್ದಾಗ ನಮ್ಮ ಮೇಲೆ ತೀರ್ಪಿತ್ತು, ಆಜ್ಞಾರೂಪವಾಗಿದ್ದ ದೋಷ ಆರೋಪಣೆ ಇತ್ತು, ಅಪರಾಧಗಳು ನಮ್ಮ ಮೇಲಿದ್ದವು. ದೇವರು ಆ ಅಪರಾಧಗಳನ್ನು, ದೋಷ ಆರೋಪಣೆಯನ್ನು ದೇವರು ಕ್ರಿಸ್ತನ ಮೇಲೆ ಹಾಕಿದ.
Praise God. ಅದನ್ನು ಕ್ರಿಸ್ತನ ಮೇಲೆ ಅದನ್ನು ಹಾಕಿದನು. ಕ್ರಿಸ್ತನು ನನ್ನನ್ನು ಕ್ಷಮಿಸಿದ್ದಾನೆ. ಪಾಪವನ್ನು ಆತನು ಕ್ರಿಸ್ತನಲ್ಲಿ ದಂಡಿಸಿಬಿಟ್ಟಿದ್ದಾನೆ. Praise God. ಆತನು ಕ್ರೂಜೆಯಲ್ಲಿ ಮಾಡಿದ ಕೆಲಸದ ಪರಿಣಾಮವಾಗಿ ನಾವಿವತ್ತು ದೇವರ ಮಕ್ಕಳಾಗಿದ್ದೇವೆ. Praise God. ಇವತ್ತು ಕ್ರಿಸ್ತನಲ್ಲಿ ನಾವು ದೇವರ ಮಕ್ಕಳಾಗಿದ್ದೇವೆ. ಈ ವಾಕ್ಯ ನಮ್ಮಲ್ಲಿ ವಾಸಿಸಬೇಕು. ವಾಸಿಸುವುದಂದರೆ ಅದು ಜೀವ ಇರಬೇಕು. Praise God. ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ತುಂಬಲ್ಪಡಲಿ ಅಂತ ಹೇಳುವುದಿಲ್ಲ, ಅಥವಾ ನಿಮ್ಮ ತಲೆಯಲ್ಲಿ ಬಾಹಟ ಇರಲಿ, ಸ್ಕ್ರಿಪ್ಚರ್ ನಾಲೆಜ್ ಅಂತ ಹೇಳುವುದಿಲ್ಲ. ಕ್ರಿಸ್ತನ ವಾಕ್ಯವು ನಿಮ್ಮ ಹೃದಯದಲ್ಲಿ ಸಮೃದ್ಧಿಯಾಗಿ ವಾಸ ಮಾಡಲಿ. ಸಿ, ಇಲ್ಲಿ ಬೈಬಲ್ ಹೇಳ್ತದೆ, ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ. ಒಂದು ಮನೆಯಲ್ಲಿ ಕುರ್ಚಿ ಮೇಜಿ ಇದೆ, ಅದು ತುಂಬಲ್ಪಟ್ಟಿದೆ, ಅದು ವಾಸಿಸುತ್ತಿಲ್ಲ, ಅದಕ್ಕೆ ಜೀವ ಇಲ್ಲ. ಜೀವ ಇದ್ದ ವ್ಯಕ್ತಿಗೆ ಅವನು ವಾಸಿಸ್ತಾನೆ ಅಂತ ಹೇಳ್ತಾರೆ. ನೆಲೆಗೊಳ್ಳುವುದು ಒಂದು ಕಡೆಯಲ್ಲಿ. ಆದರೆ ದೇವರ ವಾಕ್ಯ ನಿಮ್ಮಲ್ಲಿ, ಕ್ರಿಸ್ತನ ವಾಕ್ಯ ನಿಮ್ಮಲ್ಲಿ ವಾಸಿಸಲಿ. Praise God. ನೀವು ಕ್ರಿಸ್ತನಲ್ಲಿ ಏನಾಗಿದ್ದೀರಿ? ನೀವು ಕ್ರಿಸ್ತನಲ್ಲಿ ದೇವರ ಮಕ್ಕಳಾಗಿದ್ದೀರಿ. ಕ್ರಿಸ್ತನು ಕ್ರೂಜೆಯ ಮೂಲಕ ನನ್ನನ್ನು ದೇವರೊತ್ತಿಗೆ ಸಮಾಧಾನಪಡಿಸಿದ್ದಾನೆ. Praise God. ಕ್ರಿಸ್ತನಲ್ಲಿ ದೇವರು ನಮ್ಮನ್ನು ನೀತಿವಂತನಾಗಿ ಮಾಡಿದ್ದಾನೆ ಮತ್ತು ಕ್ರಿಸ್ತನು ನನ್ನಲ್ಲಿ ವಾಸ ಮಾಡುತ್ತಾನೆ. ನಾನು ಕ್ರಿಸ್ತನಲ್ಲಿ ವಾಸ ಮಾಡಿದ್ದೇನೆ. ಕ್ರಿಸ್ತನಲ್ಲಿ ನನ್ನ ಹಳೆಯ ಮನುಷ್ಯನು ಶಿಲುಬೆಗೆ ಹೋಗಿದ್ದಾನೆ. ಕ್ರಿಸ್ತನಲ್ಲಿ ನನ್ನ ಹಳೆಯ ಮನುಷ್ಯನು ಹೂಣಲ್ಪಟ್ಟಿದ್ದಾನೆ. ಕ್ರಿಸ್ತನಲ್ಲಿ ನಾನು ದೇವರ ಮಹಿಮೆಯೊಡನೆ, ಕ್ರಿಸ್ತನು ಮಹಿಮೆಯೊಡನೆ ಎದ್ದಂತೆ ನಾನು ಕೂಡ ದೇವರ ಮಹಿಮೆಯಲ್ಲಿ ಕ್ರಿಸ್ತನೊಟ್ಟಿಗೆ ಎದ್ದು ಬಂದಿದ್ದೇನೆ. ಕ್ರಿಸ್ತನಲ್ಲಿ ನಾನು ತಂದೆಯ ಬಲಪಾರ್ಶ್ವದಲ್ಲಿ ಪರಲೋಕದಲ್ಲಿ ಕೂತ್ಕೊಳ್ಳುವಂಥ ಸೌಭಾಗ್ಯವನ್ನು ನಮಗೆ ಕೊಟ್ಟಿದ್ದಾನೆ. ನಾನು ಕ್ರಿಸ್ತನ ದೇಹವಾಗಿದ್ದೇನೆ, ಆತ ನನ್ನ ಶಿರಸ್ಸಾಗಿದ್ದಾನೆ. ಕ್ರಿಸ್ತನ ದೇಹವು ಪ್ರಿಯರೇ, ಅದು ಸಭೆಯಾಗಿದೆ. The Bible ಹೇಳ್ತದೆ, ಆತನು ಸತ್ತಿದ್ದ ಕ್ರಿಸ್ತನ ದೇಹವನ್ನು, ಅಂದರೆ ನನ್ನನ್ನು, ಸಕಲ ರಾಜ್ಯತ್ವ, ಅಧಿಕಾರ, ದೊರೆತನ, in the realm of the spirit, the principality, power, rulers of darkness, ಇವುಗಳ ಮೇಲೆ ನನ್ನನ್ನು ಆತನು ಕೂತ್ಕೊಳ್ಳಿಸಿದ್ದಾನೆ. Praise God. C, ಇದೆಲ್ಲ ಕ್ರಿಸ್ತನಲ್ಲಿ ನೀನು ಏನಾಗಿದ್ದಿ, ಕ್ರಿಸ್ತನಲ್ಲಿ ನಿನಗೆ ಏನು ಕೊಡಲ್ಪಟ್ಟಿದೆ, ಕ್ರಿಸ್ತನಲ್ಲಿ ಏನು ಮಾಡಲು ಶಕ್ತನು, ಕ್ರಿಸ್ತನಲ್ಲಿ ದೇವರು ನಿನಗೆ ಯಾರಾಗಿದ್ದಾನೆ, ಕ್ರಿಸ್ತನಲ್ಲಿ ದೇವರು ನಿನ್ನ ರೀತಿ ಹೇಗಿದ್ದಾನೆ, ಇದೆಲ್ಲ ವಚನಗಳು ನೀನು ಮೆಡಿಟೇಟ್ ಮಾಡಿದಾಗ ನಿನ್ನ ಒಳಗಿಂದ ಪ್ರಿಯರೇ ವಾಕ್ಯಗಳು ಹೊರಡುತ್ತವೆ. ಬೈಬಲ್ ಹೇಳುತ್ತೆ, ಇದೇ ವಾಕ್ಯವನ್ನು ಒಬ್ಬರಿಗೊಬ್ಬರು ಉಪದೇಶ ಮಾಡ್ರಿ, ಬುದ್ಧಿ ಹೇಳ್ರಿ.
ಇನ್ನೊಬ್ಬರಿಗೆ ಉಪದೇಶ ಮಾಡ್ರಿ, ಅವನಿಗೆ ಹೇಳ್ರಿ, ನಾನು ಹೇಗೆ ಕ್ರಿಸ್ತನಲ್ಲಿ ದೇವರೊಟ್ಟಿಗೆ ಸಮಾಧಾನವಾಗಿದ್ದೇನೋ ಆ ಸಮಾಧಾನದ ದೇವರು ಕ್ರಿಸ್ತನಲ್ಲಿ ನಿನ್ನ ಅಪರಾಧಗಳನ್ನು ನಿನ್ನ ಲೆಕ್ಕಕ್ಕೆ ಹಾಕದೆ ದೇವರು ಕ್ರಿಸ್ತನ ನಿನ್ನೊಟ್ಟಿಗೆ ಸಮಾಧಾನವಾಗಿದ್ದಾರೆ. ನೀನು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿದ್ದಿ, ಕ್ರಿಸ್ತನಲ್ಲಿ ಜಯಶಾಲಿಯಾಗಿದ್ದಿ. ಉಪದೇಶ ಮಾಡ್ರಿ. The Bible ಹೇಳ್ತದೆ, ಬುದ್ಧಿ ಹೇಳ್ರಿ. ಏನು ಬುದ್ಧಿ ಹೇಳುವುದು? The spiritual ರಿಯಾಲಿಟಿಗಳನ್ನು ಮಾತಾಡ್ರಿ. The spiritual ಸತ್ಯಾಂಶಗಳನ್ನು ಒಬ್ಬರಿಗೊಬ್ಬರು ಹಂಚಿರಿ. ನಿನ್ನಲ್ಲಿ ಮಾತ್ರ ಕ್ರಿಸ್ತನ ವಾಕ್ಯವು ಸಮೃದ್ಧಿಯಾಗಿ ವಾಸಿಸಿದರೆ ಮಾತ್ರ ಅದು ಮಾತಾಡುತ್ತದೆ. ವಾಸಿಸದಿದ್ದರೆ ಅದು ಮಾತಾಡುವುದಿಲ್ಲ. ಅನೇಕರ ಒಳಗೆ ಕ್ರಿಸ್ತನ ವಾಕ್ಯ ವಾಸ ಮಾಡಲಿಲ್ಲ, ಅದಕ್ಕೋಸ್ಕರ ಅದು ಮಾತಾಡೋದಿಲ್ಲ. ಅವರು ಎವ್ರಿ ಟೈಮ್ ದೇವರು ಅವರಿಗೆ ಏನು ಮಾಡಿದ್ದಾನೆ ಅವರು ಒಪ್ಪಿಕೊಳ್ಳುವುದಿಲ್ಲ. ಯಾವಾಗ ದೇವರೇ ನನ್ನ ಮನೆ, ನನ್ನ ಸೈತಾನನ್ನು ಓಡಿಸು, ಅವನ್ನು ಓಡಿಸು, ರೋಗಗಳನ್ನು ಓಡಿಸು, ನಿನ್ನ ರೋಗಗಳನ್ನು ತೆಗೆಯಪ್ಪ, ನಾನು ಈಗಲೇ ಪ್ರಾರ್ಥನೆ ಮಾಡಿದೆ. Religious prayer, religious prayer no. Religious ಆಗಿ ಪ್ರಾರ್ಥನೆ ಮಾಡಬೇಡಿ, ಸಂಬಂಧದಲ್ಲಿ ಪ್ರಾರ್ಥನೆ ಮಾಡಿರಿ. Prayer is the fellowship with God. ದೇವರು ನಿಮಗೆ ಕ್ರಿಸ್ತನಲ್ಲಿ ಏನು ಮಾಡಿದ್ದಾನೆ ಈ ರೀತಿಯಾಗಿ ಬುದ್ಧಿ ಹೇಳ್ರಿ. ಬೈಬಲ್ ರೀತಿ ದೇವರಿಗೆ ಒಳಗಾಗಿ ಸೈತಾನನ್ನು ಎದುರಿಸಿರಿ. ರೋಗಗಳೇ, ವ್ಯಾಧಿಗಳೇ, ನಿನಗೆ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಅಧಿಕಾರ ಇಲ್ಲ, ನಿನ್ನ ಕೈಯನ್ನು ತೆಗೆ. Function in authority, walk in authority, know who you are in Christ. ಕ್ರಿಸ್ತನಲ್ಲಿ ನೀನು ಏನಾಗಿದ್ದಿ, ನೀನು ದೇವರ ಮಗನಾಗಿದ್ದಿ. ಈ ಒಂದು ಯಾವಾಗಲೂ ಕಾನ್ಷಿಯಸ್ ನಿಮ್ಮಲ್ಲಿ ಮೇಂಟೈನ್ ಮಾಡಿರಿ. Praise God. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಕರ್ತನ ಕೃಪೆಯನ್ನು ನೆನೆಸಿಕೊಂಡವರಾಗಿ, ಕರ್ತನ ಕೃಪೆಯನ್ನು ನೆನೆಸಿಕೊಂಡವರಾಗಿ. ಅಂದರೆ ನೀನಿವತ್ತು ಏನಾಗಿದ್ದಿ, ಕರ್ತನ ಕೃಪೆಯಿಂದ ನೀನು ಆಗಿದ್ದಿ. ಕೃಪೆಯಿಂದಲೇ ನಂಬಿಕೆಯ ಮೂಲಕ ನೀವು ರಕ್ಷಣೆಯನ್ನು ಹೊಂದಿದವರಾಗಿದ್ದೀರಿ. ಆ ರಕ್ಷಣೆಯು ನಿಮ್ಮಿಂದ ಉಂಟಾದುದಲ್ಲ, ನಿಮ್ಮ ಪುಣ್ಯಕ್ರಿಯೆಗಳಿಂದ ಅಥವಾ ನಿಮ್ಮ ಯಾವುದೇ ಒಂದು ಕೆಲಸದಿಂದ ಉಂಟಾದಲ್ಲ, ಅದು ದೇವರ ವರವೇ. ಹೊಗಳಿಕೊಳ್ಳುವುದಕ್ಕೆ ಯಾರಿಗೂ ಕೂಡ ಆಸ್ಪದ ಇಲ್ಲ. Praise God. ಈ ಕೃಪೆಯನ್ನು ನೆನೆಸಿಕೊಳ್ಳುತ್ತಾ ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದ ಸಿ ಪದಗಳಿಂದಲೂ, the Bible ಹೇಳ್ತದೆ, ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನಿಮ್ಮ ಹೃದಯದಲ್ಲಿ ದೇವರಿಗೆ ಗಾನ ಮಾಡಿರಿ. ಆತ್ಮ ಸಂಬಂಧವಾದ ಹಾಡುಗಳಿಂದ, ಶರೀರ ಸಂಬಂಧವಾದ ಹಾಡುಗಳಲ್ಲ, ಆತ್ಮ ಸಂಬಂಧವಾದ ಹಾಡುಗಳು. ಅಪೊಸ್ತಲ ಪೌಲ ಹೇಳ್ತಾನೆ, ಇನ್ನು ಮುಂದೆ ನಾವು ಯಾರನ್ನು ಶರೀರ ಸಂಬಂಧವಾಗಿ ತಿಳಿಯುವುದಿಲ್ಲ, ಕ್ರಿಸ್ತನನ್ನು ಹಾಗೆ ನಾವು ತಿಳಿದಿದ್ದೆವು. ಯಾರಾದರೂ ಕ್ರಿಸ್ತನಲ್ಲಿ ಇದ್ದರೆ ಅವನು ಹೊಸ ಸೃಷ್ಟಿ, ಈಗ ಪೂರ್ವ ಸ್ಥಿತಿ ಹೋಯಿತು, ಎಲ್ಲವೂ ನೂತನವಾಯಿತು, ಇದು ದೇವರಿಂದ ಆದದ್ದು. ಎಲ್ಲಿ ಹೇಳ್ತಾನೆ, ಆತ್ಮ ಸಂಬಂಧವಾದದ್ದು. ಅಪೊಸ್ತಲ ಪೌಲ ಹೇಳ್ತಾನೆ, ಆತ್ಮ ಸಂಬಂಧವಾದವುಗಳನ್ನು ಆತ್ಮನಿಗೆ ಯುಕ್ತವಾದ ರೀತಿಯಲ್ಲಿ ನಾವು ವಿವರಿಸ್ತೇವೆ. ಓಕೆ, ಒಂದನೇ ಕೊರಿಂಥ ಎರಡನೇ ಅಧ್ಯಾಯ ಹದಿಮೂರನೇ ವಚನ ಹೇಳ್ತದೆ, ಇವುಗಳನ್ನು ಮನುಷ್ಯ ಜ್ಞಾನವು ಕಲಿಸಿದ ಮಾತುಗಳಿಂದ ಹೇಳದೆ ದೇವರಾತ್ಮನೇ ಹೇಳಿಕೊಟ್ಟ ಮಾತುಗಳಿಂದ ಹೇಳಿ ಆತ್ಮ ಸಂಬಂಧವಾದವುಗಳನ್ನು ಆತ್ಮನಿಗೆ ಯುಕ್ತವಾದ ರೀತಿಯಲ್ಲಿ ವಿವರಿಸ್ತೇವೆ. ಪ್ರಾಕೃತ ಮನುಷ್ಯನು ದೇವರಾತ್ಮನ ವಿಷಯಗಳನ್ನು ಬೇಡವೆನ್ನುತ್ತಾನೆ, ಅವು ಅವನಿಗೆ ಹುಚ್ಚು ಮಾತಾಗಿ ತೋರುತ್ತವೆ. ಅವು ಆತ್ಮವಿಚಾರದಿಂದ ತಿಳಿಯತಕ್ಕವುಗಳಾಗಿರಲಾಗಿ ಅವನು ಅವುಗಳನ್ನು ಗ್ರಹಿಸಲಾರನು. ಗ್ರಹಿಸದ ವ್ಯಕ್ತಿ ಏನು ಹೇಳ್ತಾನೆ, ಇದೆಂತ ಮೈಂಡ್ ವಾಶ್ ಮಾಡೋದು, ಏನೇನೋ ಮಾತಾಡ್ತಾರೆ. ಪ್ರೇರೆ, ಸತ್ಯವೇದ ಹೇಳ್ತದೆ, ಕ್ರಿಸ್ತನ ವಾಕ್ಯವು ಸಮೃದ್ಧಿಯಾಗಿ ನಿಮ್ಮಲ್ಲಿ ವಾಸಿಸಲಿ. ಸಕಲ ಜ್ಞಾನ, ಯಾವ ಜ್ಞಾನ? ಬಯೋಲಜಿ, ಕೆಮಿಸ್ಟ್ರಿ ಜ್ಞಾನ ಅಲ್ಲ, ಸಕಲ ಆತ್ಮಿಕ ಜ್ಞಾನ. ಇಲ್ಲಿ ಮಾತಾಡುವಂಥದ್ದು ಸ್ಪಿರಿಚುವಲ್ ನಾಲೆಜ್. ಸಕಲ ಆತ್ಮಿಕ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಮಾತಾಡಿಕೊಳ್ಳಿ, ಎನ್ಕರೇಜ್ ಮಾಡಿ, ಡಿಸ್ಕರೇಜ್ ಅಲ್ಲ, ಎನ್ಕರೇಜ್ ಮಾಡಿರಿ, ಬುದ್ಧಿ ಹೇಳ್ರಿ. ನೀವು ಇನ್ನೊಬ್ಬರನ್ನು ಎನ್ಕರೇಜ್ ಮಾಡಿದಾಗ ನೀವು ಎನ್ಕರೇಜ್ ಆಗುತ್ತೀರಿ. ನೀವು ಇನ್ನೊಬ್ಬರಿಗೆ ಬುದ್ಧಿ ಹೇಳಿದಾಗ ನೀವು ಹೆಚ್ಚು ಜ್ಞಾನವನ್ನು ಪಡೆಯುತ್ತೀರಿ. Praise God. ಹೆಚ್ಚು ತಿಳುವಳಿಕೆಯನ್ನು ಪಡೆಯುತ್ತೀರಿ. ಬುದ್ಧಿ ಹೇಳ್ರಿ, ಕರ್ತನ ಕೃಪೆಯನ್ನು ನೆನೆಸಿಕೊಳ್ಳುತ್ತಾ. ಏನೇನಲ್ಲ, ಏನು ಆತ ನಿನ್ನ ಮೇಲೆ ಕನಿಕರ ಇಟ್ಟಿದ್ದಾನೆ, ಏನು ನಿನ್ನ ಮೇಲೆ ಪ್ರೀತಿ ಇಟ್ಟಿದ್ದಾನೆ. ಅಯೋಗ್ಯನಾದ ನಿನ್ನನ್ನು ಆತನು ಕ್ರಿಸ್ತನಲ್ಲಿ ತಂದೆಯ ದೇವರು ಯೋಗ್ಯನಾಗಿ ಮಾಡಿದ್ದಾನೆ. ತನ್ನ ಮಗನಾಗಿ ನಿನ್ನನ್ನು ಸ್ವೀಕರಿಸಿದ್ದಾನೆ. ನಿನ್ನನ್ನು ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಮಾಡಿದ್ದಾನೆ. ಅನೇಕರ ಕ್ವಶನ್ಗಳಿಗೆ ಉತ್ತರವಾಗಿ ನಿನ್ನನ್ನು ಆರಿಸಿದ್ದಾನೆ. ನೀನು ಆರಿಸಿಕೊಂಡವನು, ನೀನು ಪ್ರತಿಷ್ಠಿಸಲ್ಪಟ್ಟವನು, ನೀನು ಆತನಿಗೆ ಪ್ರಿಯನಾಗಿದ್ದೆ ಅಂತ ದೇವರ ವಾಕ್ಯ ಹೇಳ್ತದೆ. Praise God. ಕನಿಕರ, ದಯೆ, ದೀನಭಾವ ಮತ್ತು ದೀರ್ಘಶಾಂತಿ ಎಂಬ ಸದ್ಗುಣಗಳಿಂದ ಆತನು ನಿನ್ನನ್ನು ತುಂಬಿಸಿದ್ದಾನೆ. ಇದು ಕರ್ತನ ಕೃಪೆ, ಆತನ ಕನಿಕರ. ಇದನ್ನು ಯಾವಾಗಲೂ ನಾವು ನೆನೆಸಿಕೊಳ್ಬೇಕು. ಇದನ್ನು ಯಾವಾಗಲೂ ನಾವು ನೆನೆಸಿಕೊಳ್ಬೇಕು. ಇದನ್ನು ಯಾವಾಗಲೂ ನಾವು ಮೆಡಿಟೇಟ್ ಮಾಡಬೇಕು. We need to meditate this precious truth. ಆಗ ನಮ್ಮಲ್ಲಿ ಆತ್ಮ ಸಂಬಂಧವಾದ ಹಾಡುಗಳು ಹೊರಡುತ್ತವೆ. ಇಲ್ಲದೆ ನೀವು ಇಮೋಷನ್ಲಿ ಹಾಡುತ್ತೀರಿ. ಕೆಲವು ಹಾಡುಗಳಲ್ಲಿ ಕೆಲವರು ಕುಗ್ಗಿ ಹೋಗ್ತಾರೆ ಇಮೋಷನಲ್ ಆಗಿ. ಆತ್ಮಿಕವಾಗಿ ಎಬ್ಬಿಸುವಂಥ ಹಾಡುಗಳಿರುವುದಿಲ್ಲ. ಅನೇಕರನ್ನು ಕಣ್ಣೀರು ಸುರಿಸುವಂಥ, ಕೂಗಿಸುವಂಥ ಹಾಡುಗಳು. ಕಣ್ಣೀರು ಸುರಿಸುವುದರಿಂದ ಏನು ತಪ್ಪಿಲ್ಲ. ಬೈಬಲ್ ಲೋಕದರಿಗೆ ಇರುವ ದುಃಖವು ಅದು ಮರಣವನ್ನುಂಟು ಮಾಡುತ್ತದೆ. ದೇವರ ಚಿತ್ತಾನುಸಾರವಾದ ದುಃಖವು ಅದು ಮಾನಸಾಂತರಕ್ಕೆ ಕಾರಣವಾಗ್ತದೆ. Praise God. ಮಾನಸಾಂತರ ನಿನ್ನ ಮನಸ್ಸನ್ನು ಬದಲಾಯಿಸ್ತದೆ. What is ಮಾನಸಾಂತರ ಅಂದ್ರೆ ಏನು? Change the way you think. ನೀನು ಆಲೋಚಿಸುವಂಥ ರೀತಿಯನ್ನು ಬದಲಾಯಿಸುವಂಥದ್ದು.
Praise God. ನೀನು ಆಲೋಚಿಸುವಂಥ ರೀತಿ ಬದಲಾಯಿಸುವಂಥದ್ದು. ನೀವು ಲೌಕಿಕವಾಗಿ ಆಲೋಚಿಸದೆ ನೀವು ಸ್ಪಿರಿಚುವಲಿ ಆಲೋಚಿಸ್ತಿ. ನಾನು ಧೂಳು ಮಣ್ಣು ಎಂದು ಆಲೋಚಿಸದೆ ನಾನು ಕ್ರಿಸ್ತನಲ್ಲಿ ದೇವರ ಮಗನಾಗಿದ್ದೇನೆ, ನಾನು ಕ್ರಿಸ್ತನಲ್ಲಿ ಅರಸನಾಗಿದ್ದೇನೆ, ಯಾಜಕನಾಗಿದ್ದೇನೆ, ಪ್ರವಾದಿಯಾಗಿದ್ದೇನೆ, ಮೀಸಲಾದ ಜನವಾಗಿದ್ದೇನೆ, ಆತನಿಗೆ ಸ್ವಕೀಯ ಪ್ರಜೆ ಆಗಿದ್ದೇನೆ, ವಿಚಿತ್ರ ಜನಾಂಗವಾಗಿದ್ದೇನೆ, ರಾಜ್ಯ ವಂಶಸ್ಥನಾದ ಯಾಜಕರನಾಗಿದ್ದೇವೆ. ಕತ್ತಲೆ ಒಳಗಿಂದ ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದ ಆತನ ಗುಣಾತಿಶಯಗಳನ್ನು ಪ್ರಚುರ ಮಾಡುವಂತೆ ಆತ ನಮ್ಮ ರಾಜ್ಯವಂಶಸ್ಥರಾದ ಯಾಜಕರನ್ನಾಗಿ ಮಾಡಿದ್ದಾನೆ. ಕ್ರಿಸ್ತನಲ್ಲಿ ಆತ ನಮ್ಮ ಅಪರಾಧಗಳನ್ನು ಕ್ಷಮಿಸಿ ಆತನೊಟ್ಟಿಗೆ ನಮ್ಮನ್ನು ಸಮಾಧಾನಪಡಿಸಿದ್ದಾನೆ. ಪ್ರಿಯರೇ, ಕ್ರಿಸ್ತನಲ್ಲಿ ನೀವು ಯಾರು, ನಿಮಗೇನು ಕೊಡಲ್ಪಟ್ಟಿದೆ, ನೀವೇನು ಮಾಡಲು ಶಕ್ತರು ಎಂಬ ವಾಕ್ಯಗಳು ನಿಮ್ಮಲ್ಲಿ ಯಾವಾಗಲೂ ಮೆಡಿಟೇಟ್ ಮಾಡಿದಾಗ ಅವುಗಳು ನಿಮ್ಮಲ್ಲಿ ಜೀವ ಆಗ್ತದೆ. ನೀವು ಆ ವಾಕ್ಯದ ಒಂದು ಪ್ರಕಾಶವಾಗುತ್ತೀರಿ. ನಿಮ್ಮಲ್ಲಿ ಆ ವಾಕ್ಯಗಳು ಕಾಣ್ತವೆ. ಫಾರ್ ಎಕ್ಸಾಂಪಲ್, ನಿಮ್ಮ ದೇಹಕ್ಕೆ ಸಿಂಪ್ಟಮ್ಸ್ಗಳು ಬಂದು ಕ್ರಿಸ್ತನ ವಾಕ್ಯ ಏನು ಹೇಳ್ತದೆ? ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತ ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋಗಿ ಮರದ ಕಂಬವನ್ನು ಏರಿದನು. ಆತನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು. Yes Lord, I am healed. ಆರೋಗ್ಯದ ವಚನಗಳು ನಿಮ್ಮ ಹೃದಯದಲ್ಲಿ ವಾಸಿಸುತ್ತಿರುವಾಗ, ಸಿಂಪ್ಟಮ್ಸ್ ಬರುತ್ತಿರುವಾಗ ಆ ವಾಕ್ಯ ನಿನ್ನ ಒಳಗಿಂದ ಮಾತಾಡುತ್ತದೆ. ಕೊರತೆಗಳು ಬಂದಾಗ ನಿನ್ನ ವಾಕ್ಯ ಒಳಗೆ ಇದ್ದರೆ ಆ ವಾಕ್ಯ ನಿನ್ನ ಒಳಗಿಂದ ಮಾತಾಡುತ್ತದೆ ಮಾತಾಡುತ್ತದೆ. ನನ್ನ ತಂದೆಯಾದ ದೇವರು ತನ್ನ ಐಶ್ವರ್ಯ ಪ್ರಭಾವಕ್ಕೆ ತಕ್ಕ ಹಾಗೆ ಕ್ರಿಸ್ತ ಯೇಸುವಿನ ಮೂಲಕ ನನ್ನ ಪ್ರತಿಯೊಂದು ಕೊರತೆಗಳನ್ನು ನೀಗಿಸ್ತಾನೆ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ನನ್ನ ತಂದೆಯಾದ ದೇವರು ತನ್ನ ಐಶ್ವರ್ಯ ಪ್ರಭಾವಕ್ಕೆ ತಕ್ಕ ಹಾಗೆ, ನನ್ನೊಂದು ಎಜುಕೇಷನ್ಗೆ ತಕ್ಕ ಅಲ್ಲ, ನನ್ನ ಬಿಸ್ನೆಸ್ಗೆ ತಕ್ಕ ಹಾಗೆ ಅಲ್ಲ, ನನ್ನ ಇಲ್ಲಿ ಇಕಾನಮಿಗೆ ತಕ್ಕ ಹಾಗೆ ಅಲ್ಲ, ದೇವರು ತನ್ನ ಐಶ್ವರ್ಯ ಪ್ರಭಾವಕ್ಕೆ ತಕ್ಕ ಹಾಗೆ ಕ್ರಿಸ್ತ ಯೇಸುವಿನ ಮೂಲಕ ನನ್ನ ಪ್ರತಿಯೊಂದು ಕೊರತೆಗಳನ್ನು ನೀಗಿಸ್ತಾನೆ. ಆ ಕ್ರಿಸ್ತನ ವಾಕ್ಯ ನಿಮ್ಮ ಒಳಗಿದ್ದರೆ ನೀವು ಅದನ್ನು ಮಾತಾಡುತ್ತೀರಿ. ಒಂದು ಮನೆಯ ಒಳಗೆ ಇರುವಾಗ ಬಾಗಿಲಿನಲ್ಲಿ ಯಾರು ಕೂಡ ಬಂದು ಬಡಿಬಹುದು. ಆ ಬಾಗಿಲನ್ನು ನೀವು ಓಪನ್ ಮಾಡಬಹುದು, ಬಾಗಿಲನ್ನು ತೆರೆಯದೆ ಅಲ್ಲಿಂದಲೇ ಅವರನ್ನು ಕಳಿಸಬಹುದು. ಈ ದೇಹ ಎಂಬ ಮನೆಗೆ ದೇವರು ಐದು ಬಾಗಿಲುಗಳನ್ನು ಕೊಟ್ಟಿದ್ದಾನೆ. ಕಣ್ಣು, ಕಿವಿ, ಮೂಗು, ಸ್ಪರ್ಶ ಮತ್ತು ನಾಲಗೆ. ಓಕೆ, ಈ ಯಾವ ಒಂದು ಬಾಗಿಲಿನಲ್ಲಿ ದುಷ್ಟನ ಲೋಕದಿಂದ ನಿಮಗೆ ಬಾಗಿಲು ತಟ್ಟಬಹುದು, ಕೊರತೆ ಎಂಬ ಬಾಗಿಲು ತಟ್ಟಬಹುದು, ರೋಗ ಎಂಬ ಬಾಗಿಲು ತಟ್ಟಬಹುದು, ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಂಬ ಬಾಗಿಲನ್ನು ತಟ್ಟಬಹುದು. ಪ್ರತಿಯೊಂದು ಬಾಗಿಲನ್ನು ತೆರೆಯುವಂಥದ್ದು, ಅದನ್ನು ಕಂಟಿನ್ಯೂ ಆಗಿ ಕ್ಲೋಸ್ ಮಾಡಿ ಅಲ್ಲಿಂದಲೇ ಕಳಿಸುವಂಥದ್ದು, ಎದುರಿಸುವಂಥದ್ದು ರೆಸ್ಪಾನ್ಸಿಬಿಲಿಟಿ ನಿಮ್ಮಲ್ಲಿದೆ. ಒಬ್ಬನು ಹೇಳ್ಬೋದು, ಅವರು ನಿನ್ನ ಬಗ್ಗೆ ಹೀಗೆ ಮಾತಾಡುತ್ತಾರೆ. No, no problem. The Bible ಹೇಳ್ತದೆ, ತಪ್ಪು ಹೊರಿಸಲು ಕಾರಣವಿದ್ದರೂ ತಪ್ಪು ಹೊರಿಸದೆ ನಾವು ಕ್ರಿಸ್ತನಲ್ಲಿ ಅವನು ಕ್ಷಮಿಸುವರಾಗಿದ್ದೇವೆ. ಕ್ರಿಸ್ತನು ನಮ್ಮನ್ನು ಕ್ಷಮಿಸಿದಂತೆ ನಾವು ಕ್ಷಮಿಸುವರಾಗಿದ್ದೇವೆ. ಒಂದು ವೇಳೆ ಕ್ರಿಸ್ತನ ವಾಕ್ಯ ನಿಮ್ಮಲ್ಲಿ ಇದ್ದರೆ ಆ ಸಂದರ್ಭಕ್ಕೆ ಆ ಸುಳ್ಳುಗಳನ್ನು ನೀವು ವಾಕ್ಯದ ಮೂಲಕ ಎದುರಿಸ್ತೀರಿ. ಸಿಂಪ್ಟಮ್ಸ್ಗಳು ಬಂದಾಗ ನಿಮ್ಮಲ್ಲಿ ವಾಕ್ಯ ಇದ್ದರೆ ವಾಕ್ಯ ಮಾತಾಡುತ್ತದೆ. Praise God. ದೇವರ ವಾಕ್ಯ ನಿಮ್ಮ ಮಕ್ಕಳ ಬಗ್ಗೆ ಏನು ಹೇಳುತ್ತದೆ? ಓಕೆ, ನಿಮಗೆ ಅನೇಕ ನ್ಯೂಸ್ಗಳು ಬರಬಹುದು ಮಕ್ಕಳ ಬಗ್ಗೆ. ಆಗ ನೀವು ಮಾತಾಡುತ್ತೀ, ಕ್ರಿಸ್ತನಲ್ಲಿ ನನ್ನ ಮಕ್ಕಳು ದೇವರಿಂದ ಶಿಕ್ಷಿಸಲ್ಪಡುತ್ತಾರೆ, ಅವರಿಗೆ ಅಧಿಕ ಸುಕ್ಷೇಮವಿರುವುದು. ನಾನು ಯೆಹೋವನಿಗೆ ಭಯಪಡುವುದರಿಂದ ನನಗೆ ಕೇವಲ ನಿರ್ಭಯ ಕ್ರಿಸ್ತನಲ್ಲಿ. Praise God. ನನ್ನ ಮಕ್ಕಳಿಗೆ ಆಶ್ರಯ ಇದ್ದೇ ಇರುವುದು. ಎವ್ರಿ ಟೈಮ್ ಪರಿಸ್ಥಿತಿಗಳು ಬರುವಾಗ ನೀನು ವಾಕ್ಯದಲ್ಲಿ ಆನ್ಸರ್ ಕೊಡುತ್ತಿ, ವಾಕ್ಯದಲ್ಲಿ ನೀನು ಮಾತಾಡುತ್ತಿ. ಸಕಲ ಜ್ಞಾನದಿಂದ ಕೂಡಿದವರಾಗಿ ನೀವು ಒಬ್ಬರಿಗೊಬ್ಬರು ಬುದ್ಧಿ ಹೇಳುತ್ತೀರಿ, ಉಪದೇಶ ಮಾಡುತ್ತೀರಿ. ಅವರೊಟ್ಟಿಗೆ ನೀವು ಎಗ್ರಿ ಆಗುವುದಿಲ್ಲ. ಕ್ರಿಸ್ತನಲ್ಲಿ ನೀವು ಕೈ ಹಾಕಿದ ಕೆಲಸವು ಅದು ಸಫಲವಾಗುತ್ತದೆ. ಯಾಕೆ? ಅಪೊಸ್ತಲ ಪೌಲ ಹೇಳುತ್ತಾನೆ, ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನ, ಹದಿಮೂರನೇ ವಚನ, ಫಿಲಿಪಿಯನ್ಸ್, ನನ್ನನ್ನು ಬಲಪಡಿಸುವ ನಾತನಲ್ಲಿದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತನು. ನನ್ನಷ್ಟಕ್ಕೆ ನಾನು ಮಾಡಲು ಶಕ್ತನಲ್ಲ. ಬೇಕಾದರೆ ನಾವು ಓದುವ Philippians four chapter thirteen verse, ನನ್ನನ್ನು ಬಲಪಡಿಸುವ ನಾತನಲ್ಲಿ ಇದ್ದು, ಅಂದರೆ ಯಾರಲ್ಲಿ ಇದ್ದು? ಕ್ರಿಸ್ತನಲ್ಲಿ ಇದ್ದು. ನನ್ನನ್ನು ಬಲಪಡಿಸುವ ನಾತನಲ್ಲಿ, ನಿನ್ನನ್ನು ಬಲಪಡಿಸುವ ಆತನು, ನಿನ್ನನ್ನು ಸ್ಟ್ರೆಂಥನ್ ಮಾಡುವ ಆತನು ಕ್ರಿಸ್ತನಾಗಿದ್ದಾನೆ. ನನ್ನನ್ನು ಬಲಪಡಿಸುವ ನಾತನಲ್ಲಿ ಇದ್ದುಕೊಂಡು ನಾನು ಎಲ್ಲವನ್ನು ಮಾಡಲು ಶಕ್ತನು. ಸಿ, ನನ್ನನ್ನು ಬಲಪಡಿಸುವ ನಾತನಲ್ಲಿ ಇದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. Praise God. ಎಲ್ಲದಕ್ಕೂ ಶಕ್ತನಾಗಿದ್ದೇನೆ. ಆತನ ಶಕ್ತಿ, ಆತನ ಪವಿತ್ರಾತ್ಮನು ನಿನ್ನನ್ನು ಒಂದು ಸ್ತರದಿಂದ ಇನ್ನೊಂದು ಸ್ತರಕ್ಕೆ ಕೊಂಡೋಗ್ತದೆ. ಆಗ ನೀನು ಆತ್ಮ ಸಂಬಂಧವಾದ ಗೀತೆಗಳು, ಕೀರ್ತನೆಗಳು, ಸಂಗೀತಗಳಿಂದಲೂ ಹಾಡುಗಳಿಂದಲೂ ನೀವು ಕರ್ತನಿಗೆ ಗಾನ ಮಾಡುತ್ತೀರಿ. Praise God. ನಿಮ್ಮಲ್ಲಿ ಬಾಧೆ ಪಡುವನಿದ್ದಾನೋ ಅವನು ಪ್ರಾರ್ಥನೆ ಮಾಡಲಿ. ನಿಮ್ಮಲ್ಲಿ ಸಂತೋಷ ಪಡುವನಿದ್ದಾನೋ ಅವನು ಕೀರ್ತನೆ ಹಾಡಲಿ. ಸರಿಯಾದ ರೆವಲ್ಯೂಷನ್ ಇಲ್ಲ ಅಂತ ಹೇಳಿದರೆ ನಿಮ್ಮ ಒಳಗಿಂದ ಸಂತೋಷ ಬರುವುದಿಲ್ಲ. ನೀವು ಬಾಧೆ ಪಡ್ತೀರಿ. ಬಾಧೆ ಪಟ್ಟಾಗ ಅವರು ಕೀರ್ತನೆ ಹಾಡಲಿಕ್ಕೆ ಹೇಳಲಿಲ್ಲ. ನಿಮ್ಮಲ್ಲಿ ಬಾಧೆ ಪಡುವವನಿದ್ದರೆ ಅವನು ಮೊದಲು ಪ್ರಾರ್ಥನೆ ಮಾಡಲಿ. ನಿಮ್ಮಲ್ಲಿ ಸಂತೋಷ ಪಡುವವನಿದ್ದರೆ ಅವನು ಕೀರ್ತನೆ ಹಾಡಲಿ. ಕೀರ್ತನೆಗಳು, ಸಂಗೀತಗಳು, ಹಾಡುಗಳು ಅವು ಸಂತೋಷದ ಒಂದು ಎಕ್ಸ್ಪ್ರೆಷನ್ ಅಂತ ಹೇಳ್ತಾರೆ.
ಒಂದು ತೋರ್ಪಡಿಕೆ, ವ್ಯಕ್ತಪಡಿಸುವಿಕೆ. ಓಕೆ ಪ್ರೇರೆ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, ಇದು ನಿಮ್ಮ ಸಮಯ. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. I will lead you in prayer. ಭೂಮಿ ಅದರಲ್ಲಿರುವ ಸಮಸ್ತವನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ನೀನು ನನ್ನ ಮೇಲೆ ಪ್ರೀತಿಯನ್ನು ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನನಗೋಸ್ಕರ ಕಳಿಸ್ತಿ. ಆತ ನನಗೋಸ್ಕರ ಶಿಲುಬೆಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಸತ್ತವರ ಒಳಗಿಂದ ಎದ್ದು ಬಂದನೆಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ ಮತ್ತು ಬಾಯಿಂದ ನಾನು ಅರಿಕೆ ಮಾಡುತ್ತೇನೆ, ಯೇಸುವೆ ನನ್ನ ಕರ್ತನೆಂದು ನಾನು ನಂಬುತ್ತೇನೆ. ನನಗೆ ಬಿಡುಗಡೆ ಆಯಿತು. ತಂದೆ, ಇವತ್ತು ನೀನು ನಿನ್ನ ಆತ್ಮನ ಮೂಲಕ, ವಾಕ್ಯಗಳ ಮೂಲಕ ನಮ್ಮ ಹತ್ರ ಮಾತಾಡಿದ್ದಿ. ಕ್ರಿಸ್ತನ ವಾಕ್ಯವು ಸಮೃದ್ಧಿಯಾಗಿ ನಮ್ಮಲ್ಲಿ ವಾಸಿಸಲಿ. ಸಕಲ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡುವಂತೆ, ಬುದ್ಧಿ ಹೇಳುವಂತೆ, ಕರ್ತನ ಕೃಪೆಯನ್ನು ನೆನೆಸಿಕೊಂಡು ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನಮ್ಮ ಹೃದಯದಲ್ಲಿ ಕರ್ತನಿಗೆ ನಾವು ಗಾನ ಮಾಡಬೇಕೆಂದು ನಿನ್ನ ಹತ್ರ ಮಾತಾಡಿದ್ದಿ. ನಾವು ಯಾವಾಗಲೂ ಕರ್ತನಲ್ಲಿ ಸಂತೋಷಗೊಳ್ಳುವರಾಗಿದ್ದೇವೆ, ಆನಂದ ಪಡುವರಾಗಿದ್ದೇವೆ. ಕರ್ತನಲ್ಲಿ ನಾವು ನಿನಗೆ ನಾವು ಗಾನ ಮಾಡುವವರಾಗಿದ್ದೇವೆ. We worship you, Father. We thank you, Father. Thank you, Lord, your grace. Thank you, Lord, your favour of God. In Jesus' name, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಅವನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಅವ್ರು ನಾವು ಬ್ಲೆಸ್ ಮಾಡ್ತಾ ಇದ್ದೀವಿ. ಅವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಎಲ್ಲ ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು ಏಸು ನಾಮದಲ್ಲಿ ತಂದೆ, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿ ವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮ ರಿಪೀಟ್ ಆಗಿ ನೀವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವೀಕ್ಷಿಸ್ಬೋದು. ನಮ್ಮ YouTube channel Pastor Roshan Lobo, Word of Victory Church Udupi. ಪ್ರತಿದಿನ ಸಂಜೆ ನಾನು ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿ. ವೆಬ್ಸೈಟ್ ಇದೆ word of victory dot in ಅಂತ. ಸ್ಪೀಕ್ ಲೈಫ್ ಅಂತ ಅದರಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ: ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ನಿರಂತರವಾಗಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿ ವಿಯಲ್ಲಿ ವೀಕ್ಷಿಸಿರಿ. You bless. Amen.